ಮನೇಲಿ ಸೊಸೆ ಆದಂಥವಳು ಬೆಳಿಗ್ಗೆ ಬೇಗನೆ ಎದ್ದು ಕೆಲ್ಸ ಮಾಡೋದು ಮನೆಗ್ ಶೋಭಿತ. ಆದ್ರೆ ಇವಳ್ ನೋಡು, ಕೆಲ್ಸದಿಂದ ತುಪ್ಸ್ಕೊಳ್ಳಕ್ಕೆ ಪುಸ್ತಕದ ನೆಪ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಾಳೆ. ಓದ್ಬಿಟ್ಟು ಏನ್ ಮಾಡ್ಬೇಕು? ಮನೆ ನೆಡ್ಸಕ್ಕಾಗುತ್ತಾ? ಅಲ್ಲಿರೋ ಕೆಲ್ಸಗಳೆಲ್ಲ ಬಿಟ್ಟು ಇಲ್ಲಿ ಬಂದ್ ಪುಸ್ತಕ ಓಪನ್ ಮಾಡ್ಕೊಂಡಾಳೆ.
ನಮ್ಮ ಇಂದಿನ ಕಥಾನಾಯಕಿ ಲಕ್ಷ್ಮೀಬಾಯಿ. ಅವಳ ವಯಸ್ಸು ಸುಮಾರು 23. ಓದಿ ತನ್ನೊಂದು ದೊಡ್ಡ IAS officer ಆಗ್ಬೇಕು ಅನ್ನೋದು ಅವಳೊಂದು ದೊಡ್ಡ ಕನಸು. ಆದ್ರೆ ತನ್ನ ಅತ್ತೆಯಿಂದ ಹಾಗೂ ಸಮಾಜದಿಂದ ತುಂಬಾ ಸಂಕಟ ಅನುಭವಿಸ್ತಿರ್ತಾಳೆ. ಇನ್ನೊಂದು ಕಡೆ ಲಲಿತಾದೇವಿ, ಲಕ್ಷ್ಮೀಬಾಯಿಯ ಅತ್ತೆ, ತುಂಬಾ ಕೋಪಿಷ್ಠ ಸ್ವಭಾವದೋಳು. ಆ ಮನೆಯಲ್ಲಿ ತಾನೇ ಹೇಳಿದಂತೆ ಆಗಬೇಕು ಎಂಬ ಹಠವಾದಿ. ರಾಮು, ಲಕ್ಷ್ಮೀಬಾಯಿಯ ಗಂಡ. ಇವನು ಅವರಿವರ ಜಮೀನಿನಲ್ಲಿ ಕೆಲಸ ಮಾಡಿ ಮನೆ ನಡೆಸ್ತಿರೋ ಶ್ರಮಜೀವಿ.
ಲಕ್ಷ್ಮೀ, ಲಕ್ಷ್ಮಿ, ಏನ್ ಮಾಡ್ತಾ ಇದೀಯಾ ಕೋಣೆ ಒಳಗೆ ಸೇರ್ಕೊಂಡು? ಮತ್ತೆ ಪುಸ್ತಕ ಗಿಸ್ತಕ ಓದ್ತಿದೀಯಾ ಏನು? ಬಾ ಆಚೆ, ನಿನ್ ಜೊತೆ ಸ್ವಲ್ಪ ಮಾತಾಡೋದಿದೆ.
ಇಲ್ಲ ಅತ್ತೆ, ಇಲ್ಲ, ನಾನು ಅಡ್ಗೆ ಮಾಡ್ತಿದ್ದೆ. ನಿಮ್ ಧ್ವನಿ ನನಗೆ ಅಷ್ಟು ಸ್ಪಷ್ಟವಾಗಿ ಕೇಳಲಿಲ್ಲ. ಹೇಳಿ ಅತ್ತೆ.
ಸರಿ ಸರಿ, ಆಯ್ತು ಬಿಡು. ಈಗ ನಿನ್ ಕೆಲ್ಸವನ್ನೆಲ್ಲ ಬಿಟ್ಟು ಹೋಗಿ ಒಂದ್ ಕಪ್ ಕಾಫಿ ತಗೊಂಡ್ ಬಾ. ಒಂದ್ ನಿಮಿಷ ಇರು. ಸ್ವಲ್ಪ ದನ ಕರುಗಳ್ ನೋಡಮ್ಮ, ಕೆಸರಲ್ ಬಿದ್ದು ಮೈಯೆಲ್ಲ ಗದ್ದೆ ಬದಿ ಮಾತ್ಕೊಂಡವೆ. ಸ್ವಲ್ಪ ನೀರಾಕಿ ತೊಳಿ ಮಾರ್ದ. ಓ ಲಕ್ಷ್ಮಿ, ಕೆಲ್ಸ ಮುಗಿಸಿ ಅದಾದ್ಮೇಲೆ ಅಂಗಳ ಕೊಡ್ಸೋದು ಮರ್ತ್ಬೇಡ. ಮಣ್ ತುಂಬಾ ಇದ್ದೇ ಕಾಣಿಸ್ತಿದೆ. ನೀರೆರ್ಚಿ ಜಾಡ್ ಹಾಕಿ ಹೊಳಪ್ ಬರಿಸ್ಬೇಕು. ಹಳ್ಳಿ ಮನೆ ಅಂದ್ರೆ ಅಂಗಳ ಹೊಳೆಯಲ್ಲಿರ್ಬೇಕು ಅಲ್ವಾ? ಎಲ್ಲ ಮುಗಿದ್ಮೇಲೆ ಒಂದ್ ಹತ್ತರ್ವಿ ಕಡ್ವಿಗೆ ಬಾವಿಯಿಂದ ನೀರ್ ಸೇದು ತುಂಬು, ಆಯ್ತಾ? ಸರಿ ಸರಿ, ಆಯ್ತು, ಹೋಗು, ಕೆಲ್ಸ ನೋಡು.
ತನ್ನ ಅತ್ತೆ ಹೇಳಿದಂತೆಯೇ ಕೆಲಸಗಳನ್ನು ಲಕ್ಷ್ಮಿ ಒಂದೊಂದಾಗಿ ಮಾಡುತ್ತಾ ಬರುತ್ತಾಳೆ. ತನಗೆ ಓದಲು ಸಮಯವಿಲ್ಲದಿದ್ದರೂ ಹೇಗಾದರೂ ಮಾಡಿ ಈ ಕೆಲಸಗಳನ್ನೆಲ್ಲ ಆದಷ್ಟು ಬೇಗನೆ ಮುಗಿಸಿ ಓದಬೇಕು ಅಂದುಕೊಳ್ಳುತ್ತಾಳೆ.
ಓ ದೇವ್ರೆ, ಹೆಣ್ಣಾಗಿ ಈ ಸಮಾಜದಲ್ಲಿ ಓದೋದು ದೊಡ್ಡ ತಪ್ಪಾ? ನನಗೇಕೆ ಈ ಶಿಕ್ಷೆ?
ಈ ರೀತಿ ಗೋಳಾಡುತ್ತಾ ದೇವರು ನೆನೆಯುತ್ತಾಳೆ.
ಮತ್ತೆ ತಗ್ದ ನಿನ್ ಹಳೆ ಚಾಳಿ. ನಿನ್ ಗಂಡ ಬರುವತ್ತಾಯ್ತು, ಅಡ್ಗೆ ಗಿಡ್ಗೆ ಮಾಡ್ಬೇಕನ್ಕೊಂಡಿದ್ಯೋ ಇಲ್ಲವೋ? ನಡಿ ಎದ್ದೇಳು, ಮುಚ್ಚು ನಿನ್ ಪುಸ್ಕ, ಅಡ್ಗೆ ಮಾಡು ನಡಿ. ಮೂರೊತ್ತು ಪುಸ್ಕ ಹಿಡ್ಕೊಂಡು ಕುತ್ಕೋತಾಳೆ. ಬೇರೆಯವ್ರ ಸೊಸೆ ನೋಡಿ ಕಲಿ. ಆಹ್, ಎಂಥ ಸಂಸ್ಕಾರ ಹೆಣ್ಮಕ್ಳು, ನೀನಿದೀಯ ನಾಲಾಯಕ್ಕು, ಛೆ!
ಇದೇ ತರ ಲಕ್ಷ್ಮೀಬಾಯಿ ತಾನು ಓದಲು ಕುಳಿತಾಗೆಲ್ಲ ಲಲಿತಾದೇವಿ ಒಂದಲ್ಲ ಒಂದು ನೆಪ ಹೇಳುತ್ತಾ ಅವಳಿಗೆ ಬೈಯುತ್ತಿದ್ದಳು.
ಅತ್ತೆ, 2 ತಾಸು ಓದ್ಬಿಟ್ಟು ಆಮೇಲೆ ಅಡ್ಗೆ ಮಾಡ್ತೀನಿ. ನನ್ಗೂ ಗೊತ್ತಿದೆ, ನನ್ ಗಂಡ ಇನ್ನೂ ಏನು ಬರ್ತಾರೆ. ಆದ್ರೆ ನನ್ಗೆ ಬೆಳ್ಗೆಯಿಂದ ಕೆಲ್ಸ ಮಾಡಿ ಕೆಲ್ಸ ಮಾಡಿ ತುಂಬಾ ದಣದ್ಬಿಟ್ಟಿದೀನಿ. ಸ್ವಲ್ಪ ವಿಶ್ರಾಂತಿಗೆ ಅವಕಾಶ ಮಾಡ್ಕೊಡಿ.
ಇವಳೇನೋ ಮಾರಾಣಿ ಮಗಳು, ಅದಕ್ಕೆ ಹೇಳ್ದಾಗೆಲ್ಲ ನಾ ಕುಣಿಬೇಕು. ಓ ಕೆಲ್ಸ ನೋಡ್ಬೋಗು. ಮದ್ವೆ ಆದಂತೊಳಗೆ ಯಾಕೆ ಓದಗೀದ ಹೊಸ್ಬ್ರಿ ಮನೇಲಿ ಅಚ್ಚುಕಟ್ಟಾಗಿ ಕೆಲ್ಸ ಮಾಡ್ಕೊಂಡಿದ್ರೆ ಬೇಡ ಅಂತದ. ನಮ್ ಕಾಲ್ದಲ್ಲೆಲ್ಲ ಹಿಂಗಿರ್ಲಿಲ್ಲಪ್ಪ. ನಮ್ಮ ಅತ್ತೆ ಬೆಳ್ ತೋರ್ಸಿದ್ರೆ ಹಸ್ತಾನೆ ನುಂಗುತಾರ ಕೆಲ್ಸ ಮಾಡ್ತಿದ್ವಿ. ಈಗಿನ ಕಾಲ್ದವ್ರು ಸೋಂಬೇರಿ ಬಿದ್ದವ್ರೆ.
ರವಿ ಕೆಲಸ ಮುಗಿಸಿ ಮನೆಗೆ ಬರುವಾಗ ಮನಸ್ಸಿನಲ್ಲಿ ಅಂದಿನ ಕೆಲಸದ ಖುಷಿ ಇತ್ತು. ಮನೆಗೆ ಕಾಲಿಡುತ್ತಿದ್ದಂತೆಯೇ ಮೂಲೆಯಲ್ಲಿ ಮೌನವಾಗಿ ಅಳುತ್ತಿದ್ದ ಲಕ್ಷ್ಮಿಯನ್ನ ನೋಡಿ ಅವನಿಗೆ ಆಶ್ಚರ್ಯವಾಯಿತು. ಅವನ ಮನಸ್ಸಿನಲ್ಲಿ ಆತಂಕದ ಮೊದಲ ಹೊಡೆತ ಶುರುವಾಯಿತು. ಅಂದು ಮನೆಯ ವಾತಾವರಣವು ಎಂದಿಗಿಂತಲೂ ವಿಭಿನ್ನವಾಗಿ ಭಾರವಾದಂತೆ ಭಾಸವಾಯಿತು.
ಅರೆ ಲಕ್ಷ್ಮಿ, ಇಲ್ಲಿ ಯಾಕೆ ಒಬ್ಬಳೇ ಕೂತ್ಕೊಂಡು ಅಳ್ತಿದೀಯಾ? ಏನಾಯ್ತು? ಯಾರಾದ್ರೂ ಏನಾದ್ರೂ ಅಂದ್ರ?
ಲಕ್ಷ್ಮಿ ತನ್ನ ಗಂಡನ ಮುಖದಲ್ಲಿ ಕಾಣಿಸುತ್ತಿರುವಂತಹ ಗಾಬರಿಯನ್ನು ನೋಡಿ ನಿಧಾನವಾಗಿ ಹೇಳುತ್ತಾಳೆ.
ರೀ, ನೀವ್ ಕೇಳ್ತಿದ್ದೀರಾ ಯಾಕ್ ಅಳ್ತಿದ್ದೀನಿ ಅಂತ. ಏನು ಹೇಳಕ್ಕಾಗ್ತಿಲ್ಲ. ಈ ಮನೆಗ್ ಬಂದ್ಮೇಲೆ ಹಗಲ್ ರಾತ್ರಿ ದುಡಿತಾನೇ ಇದ್ದೀನಿ. ಅತ್ತೆ ಒಂದಾದ್ಮೇಲೆ ಒಂದ್ರಂತೆ ಕೆಲ್ಸ ಹೇಳ್ತಾನೆ ಇರ್ತಾರೆ, ಮುಗಿಯೋದೇ ಇಲ್ಲ. ನನ್ಗೇನೂ ಆಸೆಗಳೇ ಇಲ್ವಾ? ಓದ್ಬೇಕು ಅಂತ ಕನಸಿತ್ತು, ಆದ್ರೆ ಈ ಮದುವೆ ಆದ್ಮೇಲೆ ಅದಕ್ಕೆಲ್ಲ ಫುಲ್ ಸ್ಟಾಪ್ ಬಿದ್ದಿದೆ. ಬರೀ ಒಲೆ, ಪಾತ್ರೆ, ಮನೆ ಕೆಲ್ಸ ಇಷ್ಟೇ ನನ್ ಲೋಕ ಆಗ್ಬಿಟ್ಟಿದೆ. ನಿಜ್ವಾಗ್ಲೂ ಈ ನೋವು ತಡ್ಕೊಳ್ಳೋಕೆ ಆಗ್ತಿಲ್ಲ.
ಆ ಸನ್ನಿವೇಶಗಳನ್ನು ಹೇಳುತ್ತಾ ಅವಳು ಗಳಗಳನೆ ಅಳುತ್ತಾ ತನ್ನ ದುಃಖವನ್ನು ತೋಡಿಕೊಂಡಳು. ಆಕೆಯ ಅಳುವನ್ನು ಕೇಳಿ ಆಕೆಯ ಗಂಡನಿಗೂ ತುಂಬಾ ದುಃಖವಾಯಿತು ಮತ್ತು ಅವನು ಆಕೆಯನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದನು.
ಇಲ್ಲ ಕಣೆ ಲಕ್ಷ್ಮಿ, ನೀನ್ ಜಾಸ್ತಿ ಚಿಂತೆ ಮಾಡ್ಕೋಬೇಡ, ಅಳಬೇಡ. ನಾನು ಹೋಗಿ ಅಮ್ಮನತ್ರ ಮಾತಾಡ್ತೀನಿ.
ಅಮ್ಮ, ನಾನ್ ನಿಮ್ ಜೊತೆ ಮಾತಾಡ್ಬೇಕು. ನೀವೆಲ್ಲ ಕೆಲ್ಸನೂ ಲಕ್ಷ್ಮಿಗೆ ಹೇಳ್ತೀರಂತೆ. ಅವಳಿಗೆ ಓದ್ಲಿಕ್ಕೆ ಸಮಯ ಸಿಗ್ತಿಲ್ಲ ಅಂತ ಗೋಳಾಡ್ತಿದಾಳೆ.
ಆಗತ್ತೆ, ನಾನೇನಾದ್ರೂ ಹೇಳಬೇಕಾ ಆ ಹುಡುಗಿಗೆ? ನಾನು ಹೋಗಿ ಎಲ್ಲಾ ಕೆಲ್ಸ ಮಾಡೋಕ್ಕೆ ಆಗಲ್ಲ ಈ ವಯಸ್ಸಿನಲ್ಲಿ. ಅವಳಿಗೇನು ಬಂದಿದೆ, ಮನೇಲಿ ಸುಮ್ಮನೆ ಕೂತಿರ್ತಾಳೆ. ಮನೆ ಕೆಲ್ಸ ಮಾಡೋಕ್ಕೆ ಏನು ಹೇಳ್ಬೇಕು, ಅವಳೇ ಮಾಡ್ಬೇಕು.
ಅಮ್ಮ, ಇನ್ಮುಂದೆ ನೀವು ಕೆಲಸ ಮಾಡಬೇಡಿ. ಅವಳು ಕೆಲಸ ಮಾಡೋದು ಬೇಡ, ನಾನೇ ಮಾಡ್ತೀನಿ. ನಿಮಗೆ ತಿಳಿಯುತ್ತೆ ಯಾಕೆ ಅವಳು ಅಷ್ಟು ಓದ್ತಿದ್ದಾಳೆ ಅಂತ. ಆ ದಿನ ಖಂಡಿತ ಬಂದೇ ಬರುತ್ತೆ. ನಿಮ್ಮ ಹರಿವಿಗೆ ತಂದೇ ತರ್ತೀನಿ.
ನೋಡ್ತೀನಿ ಕಣೋ, ನಿನ್ ಹೆಂಡ್ತಿ ಹಳ್ಳಿಗೆ ಯಾವ DC ಆಯ್ತಾಳೋ ಅಥವಾ ಕಲೆಕ್ಟರ್ ಆಯ್ತಲ್ಲೋ ಅಂತ ನೋಡ್ತೀನಿ. ನಾನು ಜೀವಂತವಾಗಿರ್ತೀನಲ್ಲ, ನಿನ್ ಹೆಂಡ್ತಿ ಬಂದು ಮಂಡಿ ಊರಿ ಬೇಡ್ಕೊಂಬೇಕು, ಅತ್ತೆ ನೀವು ಹೇಳಿದ್ದೇ ಸರಿ, ನಾನು ಅಡಿಗೆಗೆ ಮಾಡ್ಕೊಂಡಿರ್ಬೇಕಿತ್ತು, ಅದ್ರಿಂದ ಅಲ್ಪ ಸ್ವಲ್ಪನಾದ್ರೂ ನನಗೆ ಗೌರವ ಇರೋದು. ಈ ಮಾತು ಬರ್ಲಿಲ್ಲ ಅಂದ್ರೆ ಕೇಳು.
ಲಕ್ಷ್ಮಿ, ಇನ್ಮುಂದೆ ನೀನು ಯಾವುದೇ ರೀತಿ ಕೆಲಸ ಮಾಡುವಂತ ಅವಶ್ಯಕತೆ ಇಲ್ಲ. ಪರೀಕ್ಷೆ ಹತ್ತಿರ ಬರುತ್ತಿದೆ, ಅದರ ಮೇಲೆ ಗಮನವಿಡು. ಈ ಮನೆ ಕೆಲಸಗಳಲ್ಲೆಲ್ಲ ನಾನು ನೋಡ್ಕೊಳ್ತೀನಿ.
ಇದನ್ನು ಕೇಳಿ ಲಕ್ಷ್ಮಿಗೆ ತುಂಬಾ ಸಂತೋಷವಾಗುತ್ತದೆ.
ಈ ಅಹಂಕಾರದ ಮಾತುಗಳನ್ನ ಕೇಳಿ ರವಿಗೂ ಬೇಸರವಾಗುತ್ತದೆ. ಅಂದಿನಿಂದ ರವಿ ತನ್ನ ಹೆಂಡತಿ ಮಾಡುತ್ತಿದ್ದಂತಹ ಕೆಲಸಗಳನ್ನೆಲ್ಲ ತಾನು ಮಾಡಲು ಆರಂಭಿಸುತ್ತಾನೆ. ಇದನ್ನು ನೋಡಿ ಲಲಿತಾದೇವಿಗೆ ತುಂಬಾ ಕೋಪ ಬರುತ್ತಿರುತ್ತದೆ. ಆದ್ರೂ ಏನೂ ಮಾಡದಂತಹ ಸನ್ನಿವೇಶ. ಮತ್ತೊಂದು ಕಡೆ ಲಕ್ಷ್ಮಿ ತನ್ನ ಓದನ್ನು ಮುಂದುವರಿಸುತ್ತಿರುತ್ತಾಳೆ. ತುಂಬಾ ಶ್ರಮಪಟ್ಟು ಹಗಲು ರಾತ್ರಿ ಓದುತ್ತಾಳೆ. ಲಕ್ಷ್ಮಿ ತನ್ನ ಪರೀಕ್ಷೆಯನ್ನು ಮುಗಿಸಿ ಮನೆಯಲ್ಲಿರ್ತಾಳೆ. ಆಚೆಯಿಂದ ಜೋರು ಸದ್ದು ಬರುತ್ತಿರುತ್ತದೆ. ಪೋಸ್ಟ್ಮ್ಯಾನ್, ಯಾರಮ್ಮ, ಹೊರಗ್ ಬನ್ನಿ. ಎಲ್ಲರೂ ಹೊರಗೆ ಹೋಗ್ತಾರೆ. ಪೋಸ್ಟ್ಮ್ಯಾನ್ ಲಕ್ಷ್ಮಿಗೆ ಪೋಸ್ಟ್ ತಂದುಕೊಟ್ಟಿರ್ತಾನೆ. ಅದನ್ನು ನೋಡಿ ಲಕ್ಷ್ಮಿ ತುಂಬಾ ಆಶ್ಚರ್ಯಚಕಿತಳಾಗುತ್ತಾಳೆ. ಏಕೆಂದ್ರೆ ಅವಳು ತನ್ನ IAS ಪರೀಕ್ಷೆಯಲ್ಲಿ ಪಾಸ್ ಆಗಿರುತ್ತಾಳೆ. ಇದನ್ನು ನೋಡಿದ ಆಕೆಯ ಗಂಡನಿಗೆ ತುಂಬಾ ಖುಷಿಯಾಗುತ್ತದೆ. ಖುಷಿಯಿಂದ ದೇವರನ್ನು ಬೇಡುತ್ತಾನೆ. ಆದರೆ ಆಕೆಯ ಅತ್ತೆಗೆ ತುಂಬಾ ಬೇಸರವಾಗುತ್ತದೆ. ನಾನೆಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಾನ್ ಅನ್ಕೊಂಡಿದ್ದೆ ಹೆಣ್ಣು ಅಡಿಗೆ ಮತ್ತು ಸುಡುಗೆಗೆ ಮಾತ್ರ ಸೀಮಿತ ಅಂತ. ಆದ್ರೆ ಇವತ್ತು ಲಕ್ಷ್ಮಿ ನನ್ಗೆ ಕಣ್ತೆರೆಸ್ಬಿಟ್ಲು. ಅವಳ ಬಳಿ ಹೋಗಿ ನಾನ್ ಹೀಗೆ ಕ್ಷಮೆ ಕೇಳೋದು, ನನ್ ಮುಖಾನಾದ್ರೂ ತೋರ್ಸೋದ್ ಹೇಗೆ? ಹೀಗೆ ಅಸಹಾಯಕ ಮಾತುಗಳನ್ನಾಡುತ್ತಾ ಶ್ರೀಮತಿ ಲಲಿತಾದೇವಿ ತನ್ನೊಂದಿಗೆ ತಾನೇ ಮಾತನಾಡಿಕೊಳ್ಳುತ್ತಾಳೆ. ಮತ್ತೊಂದು ಕಡೆ ಊರಿನ ಮಧ್ಯಭಾಗದಲ್ಲಿ ಲಕ್ಷ್ಮಿಯನ್ನು ಕರೆದು ಊರಿನವರೆಲ್ಲರೂ ಅವಳಿಗೆ ಜೈಕಾರ ಹಾಕುತ್ತಿರುತ್ತಾರೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ.